ಹಾಯ್ ಎಲ್ರಿಗೂ, welcome back to Tanvi Sagar YouTube channel. ಇವತ್ತು ನಮ್ಮ ಫ್ರೆಂಡ್ ಮದುವೆ ಇತ್ತು ಹಾಸನಲ್ಲಿ. ಸೊ ನಾವು ಫ್ರೆಂಡ್ಸ್ ಎಲ್ಲ ಆಫೀಸ್ ಮುಗಿಸ್ಕೊಂಡು ಹೊರಟ್ವಿ. ಹೊರಡೋದು ಆಲ್ಮೋಸ್ಟ್ ಏಯ್ಟ್ ಓ ಕ್ಲಾಕ್ ಆಗಿಬಿಟ್ಟಿತ್ತು. ಅವಳು ಪಾಪ ಪದೇ ಪದೇ ಕಾಲ್ ಮಾಡ್ತಾನೆ ಇದ್ಲು, ಬೇಗ ಬನ್ನಿ ಬೇಗ ಬನ್ನಿ ಅಂತ. ಶಾಸ್ತ್ರಗಳೆಲ್ಲ ಆಗ್ತಾ ಇತ್ತಲ್ಲ, ಸೊ ನಾವು ಹಾಗೆ ಹೊರಟ್ವಿ. ಸ್ವಲ್ಪ ದೆವ್ವ ಸ್ಟೋರಿ ಎಲ್ಲ ಮಾತಾಡಿಕೊಂಡು, ಭಯ ಪಟ್ಕೊಂಡು, ಸ್ವಲ್ಪ ನಗಾಡ್ಕೊಂಡು, ಹಾಗೆ ಮಜಾ ಮಾಡಿಕೊಂಡು ಹೊರಟ್ವಿ. ನಾವಲ್ಲಿ ಹೋಗಿ ತಲುಪಿದ್ದು ಹನ್ನೆರಡು ಗಂಟೆ ಆಗಿಬಿಟ್ಟಿತ್ತು. ಕಾರಿಂದ ಇಳ್ಬಿಟ್ಟು ಫಸ್ಟು ಅಯ್ಯೋ ಫೇಸ್ ಹೆಂಗಿದೆಯೋ, ಹೇರ್ ಸ್ಟೈಲ್ ಹೆಂಗಿದೆಯೋ ಅಂತ ನಾವೆಲ್ಲ ಚೆಕ್ ಮಾಡ್ಕೊಳ್ಳೋದಾಗೋಯ್ತು. ನಮ್ಮ ಪುಟ್ಟ ಮದುಮಗಳು ನಮ್ಮನ್ನು ಅಲ್ಲೇ ಸೈಡಲ್ಲಿ ನೋಡಿಬಿಟ್ಟು ಹಾಗೆ ಸ್ಮೈಲ್ ಮಾಡ್ಕೊಂಡಿದ್ಲು. ನಾವು ಹೋಗೋ ಅಷ್ಟೊತ್ತಿಗೆ ಚೌಟ್ರಿಲಿ ಅಷ್ಟೊಂದು ಜನ ಇರಲಿಲ್ಲ, ಯಾಕಂದರೆ ತುಂಬ ಬೇಗ ಹೋಗ್ಬಿಟ್ಟಿದ್ದೀವಿ ನೋಡಿ. ಅದಕ್ಕೆ ಅವಳಿಗೆ ಹಾಗೆ ಶಾಸ್ತ್ರ ಎಲ್ಲ ಏನೋ ನಡೀತಾ ಇತ್ತು, ಶಾಸ್ತ್ರನೆಲ್ಲ ನೋಡ್ಕೊಂಡು ಕೂತ್ಕೊಂಡಿದ್ವಿ. ಪಾಪ ಅವಳು ಮಾತಾಡ್ಸೋಕ್ಕೆ ಟ್ರೈ ಮಾಡ್ತಾ ಇದ್ಲು, ಆದರೆ ತುಂಬ ಬ್ಯುಸಿ ಇದ್ಲು. ಶಾಸ್ತ್ರ ಮುಗಿದ ತಕ್ಷಣವೇ ಓಡಾಡ್ಕೊಂಡು ಓಡಾಡ್ಕೊಂಡು ಬಂದುಬಿಟ್ಲು ನಮ್ಮ ಹತ್ರನೇ. ಪಾಪ ಶಾಸ್ತ್ರದಲ್ಲಿ ಅವಳಿಗೆ ಕುಂಕುಮ ಎಲ್ಲ ಜಾಸ್ತಿ ಹಚ್ಬಿಟ್ಟು ಫೇಸ್ ಎಲ್ಲ ಕುಂಕುಮಮಯ ಆಗಿಬಿಟ್ಟಿತ್ತು ಪಾಪ. ಅವಳಿಗೆ ಎಷ್ಟು ಖುಷಿಯಾಗಿದ್ಲು ಅಂದರೆ ನಮಗೇನೆ ತುಂಬ ಖುಷಿ ಆಯಿತು ಅವಳ ಖುಷಿನ ನೋಡಿ. ನಮಗೋಸ್ಕರ ಇಷ್ಟೆಲ್ಲ ವೆಯ್ಟ್ ಮಾಡ್ತಾ ಇದ್ಲ ಅಂತಲೇ ಆಶ್ಚರ್ಯ ಆಯಿತು. ಹಾಗೆ ಇವಳು ನಮ್ಮ ಟೀಮ್ ಅಂತ ಏನಿದೆ, ನಮ್ಮ ಟೀಮ್ ಗ್ಯಾಂಗ್, ಅದರಲ್ಲಿ ತುಂಬ ಚಿಕ್ಕ ಹುಡುಗಿ, ಪಟ್ಪಡ ಅಂತ ಮಾತಾಡಿಕೊಂಡು ಓಡಾಡಿಕೊಂಡು ಚಿಕ್ಕ ಹುಡುಗಿ ಥರ ಇದ್ಲು. ನಾವು ಒಂದ್ಸಲ ಇವಳನ್ನು ನೋಡಿದಾಗ ಈ ಸ್ಯಾರೀಲಿ ತುಂಬ ದೊಡ್ಡವಳ ಥರ ಕಾಣಿಸ್ತಾ ಇದ್ಲು. ಅದನ್ನೇ ಅವಳಿಗೆ ಹೇಳ್ಕೊಂಡು ರೇಗಿಸ್ತಾ ಇದ್ವಿ. ಆಮೇಲೆ ಅರಿಶಿನ ಶಾಸ್ತ್ರಕ್ಕೆ ರೆಡಿ ಮಾಡಬೇಕಿತ್ತು. ನಮ್ಮ ಹುಡುಗಿನ ರೆಡಿ ಮಾಡೋ ಬದಲು ನಮ್ಮ ಸುಚಿ ಅವಳೇ ರೆಡಿ ಆಗ್ತಾ ಇದ್ಲು. ಹಾಗೆ ಸ್ವಲ್ಪ ಹೊತ್ತಲ್ಲೇ ಅರಿಶಿನ ಶಾಸ್ತ್ರನೂ ಸ್ಟಾರ್ಟ್ ಆಯಿತು. ಶಾಸ್ತ್ರ ಎಲ್ಲ ಮುಗಿದ್ಮೇಲೆ ಎಲ್ಲರೂ ಮಲ್ಕೊಳ್ಳೋಕೆ ಹೋದ್ವಿ. ಆ್ಯಂಡ್ ಮಾರ್ನಿಂಗ್ ನಾವು ಎದ್ದಿದ್ದು ಸಿಕ್ಸ್ ಓ ಕ್ಲಾಕ್ಗೆ.
ಆಲ್ರೆಡಿ ಇಷ್ಟು ರೆಡಿ ಆಗಿದ್ದೀನಿ, ಬಟ್ ನಮ್ಮ ಹುಡುಗಿರು ಇನ್ನೂ ಸ್ಯಾರಿ ಹಾಕೊಳ್ಳೋದ್ರಲ್ಲಿ.
ನಂದು ಆಲ್ಮೋಸ್ಟ್ ರೆಡಿ ಆಯಿತು, ಬಟ್ ನಮ್ಮ ಫ್ರೆಂಡ್ಸ್ ಇದ್ದಾರಲ್ಲ, ರೆಡಿನೇ ಆಗಿಲ್ಲ.
ನನ್ ತೋರಿಸ್ಬೇಡ, ನನ್ನ ಸ್ಯಾರಿ ಸರಿ.
ನೋಡಿ ನೋಡಿ ಇನ್ನ
ಇಲ್ಲ ಒಂದು ಹಾಕ್ಬಿಡು. ನಾನು ಐಲೈನರ್ ಹಾಕ್ಲಿಲ್ಲ.
ಏನು ಹುಡ್ಗಿರಪ್ಪ ಶೇ.
ಅವಳಿಗೆ ಯಾರ್ರೀ ಫಸ್ಟ್ ಸ್ನಾನ ಮಾಡಕ್ ಬಿಟ್ಕೊಟ್ಟಿದ್ದು? ಯಾಕೆ ಬಿಟ್ಕೊಟ್ಟಿದ್ದು? ಬಿಟ್ಕೊಂಡು ಹೊಡ್ಕೊಬೇಕು ತಾನೆ.
ನಾನು ಬೇಗ ರೆಡಿ ಆಗಿಬಿಟ್ಟೆ ಅಂತ ಸ್ಕೋಪ್ ಕೊಡ್ತಾ ಇದ್ರೆ ಅಲ್ಲಿ ಬ್ಯಾಕ್ಗ್ರೌಂಡಲ್ಲಿ
ನೋಡಿ,
ಟೋಟಲಿ ರೆಸ್ಪೆಕ್ಟೇ ಇಲ್ಲ.
ನೋಡಿ ನನಗೆ ಬೈತಾ ಇದ್ದಾರೆ. ನನ್ನ ಜಡೆ ಚೆನ್ನಾಗಿದ್ಯಾ? ನಂದು ದಿಢೀರಂತ ಉದ್ದ ಆಗ್ಬಿಡ್ತು ಕೂದಲು, ನನಗೆ ಗೊತ್ತಿಲ್ಲ ಯಾಕಂತ.
ರಾತ್ರಿ ಮಲ್ಕೊಂಡು ಬೆಳಗ್ಗೆ ಎದ್ರೆ ಅಷ್ಟೇ.
ರಾತ್ರಿ ಮಲ್ಕೊಂಡಿದ್ದೀನಿ, ಬೆಳಗ್ಗೆ ಎದ್ದು ಹೋಗೋದ್ರೊಳಗೆ ಉದ್ದಾಗ್ಬಿಟ್ಟಿದೆ. ಇನ್ನೇನು ಮಾಡೋದಂತ ಜಡೆ ಹಾಕ್ಕೊಂಡೆ. ಬೆಳಗ್ಗೆ ಒಂಬತ್ತು ಗಂಟೆಗೇನೆ ಮುಹೂರ್ತ ಇತ್ತು, ಅದಕ್ಕೆ ಸ್ವಲ್ಪ ಬೇಗನೆ ರೆಡಿ ಆಗೋಣ ಅಂತ ರೆಡಿ ಆದ್ವಿ. ಆಮೇಲೆ ನೋಡಿದ್ರೆ ನಾವು ನಾಲ್ಕೇ ಜನ ರೆಡಿ ಆಗಿರೋದು, ಮತ್ತು ಯಾರೂ ರೆಡಿ ಆಗಿರಲಿಲ್ಲ. ಸೊ ಹಾಗೆ ಸ್ವಲ್ಪ ಅಲ್ಲಿ ಇಲ್ಲಿ ಅಡ್ಡಾಡ್ಕೊಂಡು ಸ್ವಲ್ಪ ಫೋಟೋ ತೆಕ್ಕೊಂಡು ಹಾಗೆ ಚೌಟ್ರಿಗೆ ಹೋದ್ವಿ. ನಮ್ಮ ಹುಡುಗಿ ಏನು ಮಾಡ್ತಿದ್ದಾಳೆ ನೋಡೋಣ ಅಂತ. ಅವಳಿಗೆ ಆಲ್ರೆಡಿ ಮೇಕಪ್ ಮತ್ತು ಹೇರ್ ಸ್ಟೈಲ್ ಎಲ್ಲ ಸ್ಟಾರ್ಟ್ ಮಾಡಿದ್ರು, ಇನ್ನು ಕಂಪ್ಲೀಟ್ ಆಗಿರಲಿಲ್ಲ. ಪಾಪ ನಾಚ್ಕೊತಾ ಇದೆ ಮಗು ನಮ್ಮದು. ನಾವು ತಿಂಡಿ ಎಲ್ಲ ಮಾಡಿಕೊಂಡು ಚೌಟ್ರಿಗೆ ಹೋಗುವಷ್ಟರಲ್ಲಿ ಹುಡುಗನ ಕೊಡೋರೆಲ್ಲ ಬಂದು ಅವರಿಗೆ ಶಾಸ್ತ್ರನ ಸ್ಟಾರ್ಟ್ ಮಾಡಿದರು. ಶಾಸ್ತ್ರದ ಪಾಡಿಗೆ ಶಾಸ್ತ್ರ ನಡೀತಾ ಇರಲಿ, ನಾವು ಸ್ವಲ್ಪ ಫೋಟೋ ತಕ್ಕೊಳ್ಳೋಣ ಅಂತ ನಮ್ಮದು ಫೋಟೋ ಸೆಷನ್ ಸ್ಟಾರ್ಟ್ ಆಯಿತು. ಎಲ್ರಿಗಿಂತ ಚಿಕ್ಕವಳಾಗಿರೋ ನಮ್ಮ ಪುಟಾಣಿ ಗಂಡನ ಮನೆ ದೊಡ್ಡ ಸೊಸೆ ಆಗುವಂಥ ಟೈಮ್ ಬಂದೇ ಬಿಡ್ತು. ಎಸ್, ತಾಳಿ ಕಟ್ಟಬೇಕಾದ್ರೆ ಪಾಪ ಅವಳು ಅಳ್ತಾ ಇದ್ಲು ಅಳ್ತಾ ಇದ್ಲು, ಅದೇನೇನು ನೆನೆಸ್ಕೊತಾ ಇದ್ಲು ಗೊತ್ತಿಲ್ಲ, ಪಾಪ ಅನ್ನಿಸ್ತಾ ಇತ್ತು ನೋಡೋಕ್ಕೆ.
ನಮ್ ಚಿಕ್ಕ ಹುಡುಗಿ ಮದ್ವೆ ಆಗಿರೋದಕ್ಕೆ ಹೆಂಗ್ ಫೀಲ್ ಆಗ್ತಾ ಇದೆ, ಏನ್ ಅನ್ನಿಸ್ತಾ ಇದೆ? ಸ್ನೇಹ ಮದ್ವೆ ಆಯ್ತು ಇವಾಗ.
ಬಟ್ ನೆನ್ನೆಯಿಂದ ಬಂದು ನೋಡ್ತಿದೀವಿ, ಇವತ್ತಿಗೂ ಅನಿಸ್ತಿಲ್ಲ ಅವಳು ಮದ್ವೆ ಆಗಿದೆ ಆಗಿದೆ ಆಲ್ರೆಡಿ ತಾಲಿ ಕಟ್ಟಿದ್ದಾರೆ, ಬಟ್ ಆದ್ರೂ ಫೀಲ್ ಆಗ್ತಿಲ್ಲ ಮದ್ವೆ ಆಗಿದೆ ಅವಳಿಗೆ ಅಂತ.
ಮದುವೆ ಆಗ್ತಾ ಇದೆ.
ಹೌದು, ಹಂಗೆ ಆಡ್ತಾ ಬಿಡೋಳು.
ಹಾ, ನಾವ್ ಇವತ್ ಬಂದಿರೋದು, ಸೊ ನಾವೆಲ್ಲ ಹೋದ ವರ್ಷ ಬಂದಿದ್ವಿ.
ನಿಮ್ಗೇನ್ ಅನ್ನಿಸ್ತಿದೆ ಬ ರಶ್ಮಿ? ಹಿಂಗ್ ಬನ್ನಿ. ಹಾ
ನಿನ್ನೆ ಬಂದಿದ್ರಿ ನೀವೆಲ್ಲ.
ಹಾ
ನಾವಿವತ್ತು ಬೆಳಿಗ್ಗೆಯಿಂದ ನೋಡ್ತಾ ಇದ್ವಿ, ಒಟ್ಟು ಮುಹೂರ್ತ ಮಾಡ್ತಾ ಇದ್ರು. ಈಗ ಆಗಿದೆ ಅನ್ಸ್ತಾ ಇದೆ, ಬಟ್ ಆದ್ರೆ ಆಗಿದೆ ಅಂತ ಅನ್ಸ್ತಾ ಇಲ್ಲ.
ಹಾ ಅಲ್ವಾ? ನಿಮ್ಗೇನ್ ಅನ್ನಿಸ್ತಿದೆ?
ನಮಿಗೂ ಅದೇ ಅನಿಸ್ತಾ ಇರೋದು. ಅವ್ರಿಗಂತೂ ಏನು ಅನ್ಸ್ತಾರೆ, ಹಿಂದ್ಗಡೆ ಹಾಕು, ಹಿಂದ್ಗಡೆ ಹಿಂದ್ಗಡೆ ಹಾಕು.
ಇವ್ರು ಇವು ಏನಂದ್ರೆ ಇವರು ಇವ್ರ ಹತ್ರ ಕೇಳೋದೊಂದು ಬಿಟ್ರು ಒಂದಂಗೆ. ಆ ಮೇಡಮ್ ನಿಮ್ಗೇನ್ ಅನ್ನಿಸ್ತಿದೆ ಮೇಡಮ್?
ನಮ್ಗೇನು ಅನ್ಸ್ತಾ ಇಲ್ಲ.
ಅವ್ರಿಗೆ ನಮ್ಗೆಲ್ಲ ಸೀರೆ ಉಡ್ಸಿ ರೆಡಿ ಮಾಡಿ ಸುಸ್ತಾಗಿ ಹಾಸೊತ್ತು ಮಲಗಿದ್ದಾರೆ.
ಅವ್ರಿಗೆ ನಿದ್ದೆ ಮಾಡ್ಬೇಕು ಅನ್ನಿಸ್ತಾ ಇರುತ್ತೆ.
ಅವ್ರು ಸೀರಿಯಲ್ ನೋಡಿ ಮಲಗಿರೋದು ದೇವ್ರ.
ನಿಜವಾಗ್ಲೂ ನಮ್ಮ ಹುಡ್ಗಿ ಇಷ್ಟು ಬೇಗ ಮದ್ವೆ ಆಗ್ಬಿಟ್ಲಾ?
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 ಕರೆಕ್ಟಾಗಿ ಏಜಿಗೆ ಆಗಿರೋದ್ರಿಂದ ಅವಳು ಒಬ್ಳೆ
ಇನ್ನೊಂದ್ಸರಿ ಕೇಳಿ ನೋಡ್ಕೊಂಬರೋಣ ನಡಿ.
ಎಂತ ಎಂತ ಕರೆಕ್ಟ್ ಏಜ್ ಇಷ್ಟು ಬೇಗ ಗೊತ್ತಾ?
ಅವಳೊಬ್ಳೆ ಕರೆಕ್ಟಾಗಿದೆ ಇಪ್ಪತ್ತೈದು ಇಪ್ಪತ್ತ್ಮೂರು.
ಚೈಲ್ಡ್ ಮ್ಯಾರೇಜ್ ಅಂತ ಹೇಳಿ ಕೇಸ್ ಹಾಕಕ್ಕಾಗಲ್ಲ, ಯಾಕಂದ್ರೆ ಏಜ್ ಆಗ್ಬಿಟ್ಟಿದೆ,
ಬಟ್ ಅವಳು ನೋಡ್ಲಿಕ್ಕೆ ಅನ್ಕೊಂತಾಳೆ.
ಅವಳನ್ ಬಟ್ ಆದ್ರೆ ಏಜ್ ಕರೆಕ್ಟ್ ಆಗಿದೆ.
ಮದ್ವೆ ಆಗ್ಬೋದು ಇವಾಗ. ಎಷ್ಟು ಟ್ವೆಂಟಿ ಟೂನಾ? ಆಮೇಲೆ ಎಲ್ಲರೂ ಊಟಕ್ಕೆ ಹೋದ್ವಿ. ಊಟ ಅಂತೂ ತುಂಬ ಚೆನ್ನಾಗಿತ್ತು. ಊಟ ಎಲ್ಲ ಮುಗಿಸಿ ನೆಕ್ಸ್ಟ್ ನಾವು ರಿಸೆಪ್ಷನ್ ನಡೀತಾ ಇತ್ತು. ಸೊ ರಿಸೆಪ್ಷನ್ಗೆ ಹೋಗಿ ಎಲ್ಲರೂ ಚಂದ ಮಾಡಿ ಒಂದು ಫೋಟೋ ತೆಗೆಸ್ಕೊಂಬಂದ್ವಿ. ಈ ಗ್ಯಾಪಲ್ಲಿ ಫೋಟೋಗ್ರಾಫರ್ ನಮ್ಮದು ಸ್ವಲ್ಪ ಹೊತ್ತು ಮುಂಚೆ ತೆಗೆದಿರೋ ಫೋಟೋನ ಸ್ಕ್ರೀನಲ್ಲಿ ಹಾಕಿದ್ರು. ಆ್ಯಂಡ್ ಎಲ್ಲರೂ ನಮ್ಮನ್ನೇ ನೋಡ್ತಾಯಿದ್ರು, ತುಂಬ ಮುಜುಗರ ಆಗ್ತಾ ಇತ್ತು. ಇದೆಲ್ಲ ಮುಗಿಸ್ಕೊಂಡು ನಾವು ಹೊರಟ್ವಿ ನಮ್ಮ ಬೆಂಗಳೂರಿಗೆ.